ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಿನ್ನೆ ಅಷ್ಟೇ ನಾಮಕರಣ ಮುಗಿಸ್ಕೊಂಡು ಇವತ್ತು ಆಲ್ರೆಡಿ ತಿರುಪತಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಅವನಿಗೆ ಇನ್ನೊಂದು ವಾರಕ್ಕೆ ಒಂದು ವರ್ಷ ತುಂಬಿಡುತ್ತೆ. ಸೊ ಇವತ್ತೇನೆ ಮಂಡೆ ತೆಗೆಸ್ಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಹೊರಟಿದ್ದೀವಿ. ನಮ್ಮ ಕಾರಲ್ಲಿ ಅಪ್ಪಾಜಿ ಮುಂದೆ ಇದ್ದರು, ಇನ್ನು ನಾವು ನಾಲ್ಕು ಜನ ಹಿಂದೆ ಇದ್ದೀವಿ. ಅಂದರೆ ಎರಡು ಕಾರಲ್ಲಿ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಅವರು ಹಿಂದೆಗಡೆನಲ್ಲಿ ಬರ್ತಾ ಇದ್ದಾರೆ. ಇವರು ಆಲ್ಮೋಸ್ಟ್ ತಿರುಪತಿಗೆ ಹೋಗಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೇನೆ ಈ ಸಲ ಹಠ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬರಲೇಬೇಕು ಅಂತ. ಇನ್ನು ನಿನ್ನೆ ಫಂಕ್ಷನ್ನಲ್ಲಿ ಸುಸ್ತಾಗಿದ್ರಿಂದ ಹರಿ ಡ್ರೈವ್ ಮಾಡ್ತಾ ಇಲ್ಲ, ಡ್ರೈವರ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way ಟಿಫಿನಿಗೆ ಅಂತ ಮುಳ್ಬಾಗಲ್ ದೋಸಾ ಕಾರ್ನರಲ್ಲಿ ನಿಲ್ಸಿದ್ವಿ. ದೋಸೆ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಟೇಸ್ಟ್ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಇಲ್ಲಿ ನಿಲ್ಸಿದೀವಿ. ಇನ್ನೊಂದು ಕಾರಲ್ಲಿ ನಮ್ಮ ಆಂಟಿ, ನನ್ನ ತಮ್ಮ, ಪ್ರತಿ, ಭೂಮಿಕಾ ಮತ್ತು ನಮ್ಮಮ್ಮ ಐದು ಜನ ಆ ಕಾರಲ್ಲಿ ಬರ್ತಾಯಿದ್ರು. ಇನ್ನು ಈ ಕಾರಲ್ಲಿ ನಾವು ಮಕ್ಕಳು, ಅಪ್ಪಾಜಿ ಎಲ್ಲ ಇದ್ದಿದ್ರಿಂದ ಎರಡು ಕಾರ್ ಬೇಕೇ ಬೇಕಾಗಿತ್ತು. ತಿರುಪತಿಗೆ ಈಗ ಎಂಟರ್ ಆಗ್ತಾ ಇದ್ದೀವಿ. ಆ ಬೆಟ್ಟಗಳನ್ನು ನೋಡಿದ್ರೇನೆ ಗೊತ್ತಾಗುತ್ತೆ ಇಲ್ಲಿ ಇಷ್ಟೊಂದು ಕಾರ್ಸ್ ಎಲ್ಲ ಯಾಕೆ ನಿಂತಿದೆ ಅಂತ. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಲಗೇಜ್ ಚೆಕ್ಕಿಂಗ್ ನಡೀತಾ ಇದೆ. ಸೊ ಚೆಕ್ಕಿಂಗಿಗೆ ಹೋಗಬೇಕು ಅಂತ ಹೇಳಿ ಇಲ್ಲಿ ನಿಲ್ಲಿಸ್ಕೊಂಡಿದ್ದೀವಿ. ಲಗೇಜ್ ಚೆಕ್ಕಿಂಗಿಗೆ ಬ್ಯಾಗ್ ಎಲ್ಲ ತೊಗೊಂಬಂದಿದ್ದೀವಿ. ಬ್ಯಾಗ್ಸ್ ಎಲ್ಲ ಸ್ಕ್ಯಾನ್ ಆಯಿತು. ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ದರ್ಶನ ಅಂತೂ ಎಷ್ಟು ಲೇಟ್ ಆಗುತ್ತೋ ಏನೋ, ಜನಗಳನ್ನು ನೋಡಿದ್ರೇನೆ ಭಯ ಆಗುತ್ತೆ. ಪ್ರತಿ ಸಲ ತಿರುಪತಿಗೆ ಹೊರಟಾಗ್ಲೂ ಹೊರಡೋದು ಬೇಜಾರಾಗಲ್ಲ, ಬರೋದು ಬೇಜಾರಾಗಲ್ಲ, ದರ್ಶನ ಬೇಗ ಒಂದಾಗ್ಬಿಟ್ರೆ ಸಾಕು ಅನ್ನೋದೇ ಚಿಂತೆ. ಲಗೇಜ್ನ ಚೆಕ್ ಮಾಡಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ ಬೆಟ್ಟದ ಮೇಲೆ. ಓನ್ ವೆಹಿಕಲಲ್ಲಿ ಬಂದಿರೋದ್ರಿಂದ ಕಾರ್ನೇ ತೊಗೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಬಸ್ನಲ್ಲಿ ಹೋಗಿದ್ವಿ. ಆಗ ಐರಾ, ನಾನು, ಹರಿ ಮೂರೇ ಜನ ಇದ್ದಿದ್ದು. ಈಗ ಇವನು ತುಂಬ ಚಿಕ್ಕವನಾಗಿರೋದ್ರಿಂದ ಓನ್ ವೆಹಿಕಲಲ್ಲಿ ಹೋಗೋದೇ ಬೆಟರು ಅಂತ ಹೇಳಿ ಹೋಗ್ತಾ ಇದ್ದೀವಿ. ವ್ಯೂಸ್ ಅಂತೂ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದರೆ, ಮೇಲ್ ಹತ್ತುತ್ತಾ ಹತ್ತುತ್ತಾ ಆ ತಿರುಪತಿ ಸಿಟಿ ಆಗಿರ್ಬೋದು, ಅಲ್ಲಿರೋ ಅಂಥ ಬೆಟ್ಟ ಗುಡ್ಡಗಳಾಗಿರ್ಬೋದು, ಎಷ್ಟು ಕ್ಯಾಪ್ಚರ್ ಮಾಡಬಾರ್ದು ಅಂದ್ಕೊಂಡ್ರು ಅದನ್ನ ನೋಡಿದಾಗ ಕ್ಯಾಪ್ಚರ್ ಮಾಡಬೇಕು ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ವು. ಬರೀ ನಾನು ಮಾತ್ರನೇ ಅಲ್ಲ, ನಮ್ಮ ಅಪ್ಪಾಜಿನೂ ಕೂಡ ಕ್ಯಾಮ್ರಾದಲ್ಲಿ ಎಲ್ಲದನ್ನು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ರು. ಅವ್ರು ತುಂಬ ಅಪರೂಪ ತಿರುಪತಿಗೆ ಬರೋದು. ನಮ್ಮ ಅತ್ತೆ ಮದುವೆಗೆ ಬಂದಿದ್ರಂತೆ ಸುಮಾರು ಒಂದು ಹದಿನೈದು ಹದಿನಾರು ವರ್ಷದ ಹಿಂದೆ. ಅಷ್ಟು ವರ್ಷ ಆದಮೇಲೆ ಇವಾಗ ಕರ್ಕೊಂಡ್ ಬರ್ತಾ ಇದ್ದೀನಿ. ಈಗಲೂ ಬರ್ತಿರ್ಲಿಲ್ಲ, ಬಸ್ನವ್ರ ಜೊತೆ ಹಂಗೆ ವಾಪಸ್ ಊರಿಗೆ ಹೋಗ್ತೀನಿ ಅಂತ ಇದ್ರು. ಹೆಂಗೂ ರಿಟೈರ್ಡ್ ಆಗಿದೆ, ಸ್ಕೂಲು ಇಲ್ಲ, ಇನ್ಮೇಲಾದರೂ ನಾವೆಲ್ಲಾದರೂ ಹೋದರೆ ನಮ್ಮ ಜೊತೆನಲ್ಲಿ ಬಾ ಅಂತ ಹೇಳಿ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇನ್ನೇನು ಲಾಸ್ಟ್ ಟೈಮು ಇವನನ್ನು ಕೂದಲಲ್ಲಿ ನೋಡ್ಕೊಂಬಿಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ. ಕೂದಲು ಇಲ್ದಿರೋವಾಗ ಹೇಗೆ ಕಾಣಿಸ್ತಾನೆ ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೇ ಖುಷಿ ಆಗುತ್ತೆ. ಬಟ್ ಯಾವಾಗಲೂ ನಗ್ತಾ ಇರ್ತಾನೆ, ಅದು ಒಂದೇ ಖುಷಿ. ಅವ್ನು ಹೇಗಿದ್ರೂ ಚೆನ್ನಾಗಿ ಕಾಣಿಸ್ತಾನೆ ಅಂತಲೇ ಅಂದ್ಕೊಂಡಿದ್ದೀನಿ.
ಸೊ ಇವಾಗ ಹೋಗ್ತಾ ಇದ್ದೀವಿ, ಆಲ್ಮೋಸ್ಟ್ ಬೆಟ್ಟದ ಮೇಲ್ಗಡೆ ರೀಚ್ ಆಗ್ತಾ ಇದ್ದೀವಿ. ಡ್ರೈವರು ಅಷ್ಟೇ ತುಂಬ ಫಾಸ್ಟಾಗೂ ಅಲ್ಲ, ತುಂಬ ಸ್ಲೋ ಆಗೂ ಅಲ್ಲ, ಎಕ್ಸ್ಪೀರಿಯನ್ಸ್ಡ್ ಆಗಿರೋದ್ರಿಂದ ನಮಗೆ ಕಂಫರ್ಟಬಲ್ ಆಗಿರೋ ರೀತಿನಲ್ಲೇ ಡ್ರೈವ್ ಮಾಡ್ತಾ ಇದ್ರು. ಸೊ ಈಗ ತಿರುಪತಿಗೆ ಎಂಟರ್ ಆಗ್ತಾ ಇದ್ದೀವಿ. ಆರ್ಚ್ ನೋಡ್ಬೋದು ನೀವಿಲ್ಲಿ. ಫಸ್ಟು ಮುಡಿ ತೆಗ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಟೋಕನ್ಸ್ ಇನ್ನೂ ಕೊಡ್ತಾ ಇರಲಿಲ್ಲ, ತುಂಬ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು. ನಾನು ಚಿಕ್ಕ ಮಗು ಇರೋದ್ರಿಂದ ಈ ಕಡೆನಲ್ಲೇ ಹೋಗಿ ಟೋಕನ್ ಇಸ್ಕೊಂಬರೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಆ ಕಡೆ ಕ್ಯೂ ಅಲ್ಲಿ ನಿಂತಿದ್ರು, ನಾನು ಈ ಕಡೆನಲ್ಲಿ ಟ್ರೈ ಮಾಡ್ತಾ ಇದ್ದೆ. ಬಟ್ ಅದೃಷ್ಟ ಅನ್ನೋ ರೀತಿನಲ್ಲಿ ನನಗೆ ಫಸ್ಟು ಟೋಕನನ್ನು ಕೊಟ್ಟರು. ಸೊ ಈಗ ನಮ್ಮಪ್ಪ ಊದಿ ಊದಿ ಹಾರಿಸ್ತಿದ್ದಂಥ ಕೂದಲು ಹಾರೇ ಹೋಗುತ್ತೆ. ಫಸ್ಟ್ ಟೈಮ್ ಮುಡಿ ಕೊಡ್ತಾ ಇರೋದು ಅಂತ ಕೇಳಿದ್ರು. ಹ್ಞೂ ಅಂದಿದ್ದಕ್ಕೆ ಬಂಗಾರದ ಉಂಗುರದಲ್ಲಿ ಮೂರು ಸಲ ಆ ಥರ ಕೂದಲನ್ನ ಎತ್ಬಿಟ್ಟು ನನ್ನ ತಮ್ಮನ ಕೈನಲ್ಲಿ ಕಟ್ ಮಾಡಿಸಿದ್ರು. ಫಸ್ಟ್ ಟೈಮ್ ಬರೋರೆಲ್ರಿಗೂ ಇದೇ ಥರ ಮಾಡಿಸ್ತಾರೇನೋ ನನಗೆ ಗೊತ್ತಿಲ್ಲ, ಯಾಕೆಂದರೆ ಐರಾದು ಫಸ್ಟ್ ಟೈಮ್ ನಾವಿಲ್ಲೇ ಆಲಂಗಿರಿನಲ್ಲಿ ಕೊಟ್ಟಿದ್ದು. ಸೆಕೆಂಡ್ ಮುಡಿ ಆಗಿದ್ದರಿಂದ ಈ ಥರ ಎಲ್ಲ ಏನೂ ಮಾಡಿಸ್ಲಿಲ್ಲ, ಡೈರೆಕ್ಟಾಗಿ ಅವಳಿಗೆ ಮುಡಿಯನ್ನು ತೆಗೆದಿದ್ರು. ಸೊ ಇವನಿಗೆ ಮಾಡಿಸ್ತಾ ಇರೋದೆಲ್ಲ ಹೊಸದು ಅಂತ ಅನ್ನಿಸ್ತಾ ಇತ್ತು. ಈ ಕೂದಲನ್ನ ತಗೊಂಡೋಗಿ ಹುಂಡಿಯಲ್ಲಿ ಹಾಕಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ಕ್ಯೂರಿಯಾಸಿಟಿ ನನಗೆ, ಇವನು ಯಾವ ರೀತಿ ಇರ್ತಾನೆ ಅಂತ. ಐರಾ ಅಂತೂ ಎಷ್ಟು ಅತ್ತಿದ್ಲು ಅಂದರೆ ಅದು ಇನ್ನೂ ನೆನಪಿಗೆ ಬರುತ್ತೆ. ರಿಶ್ವಿಕ್ಕು ಅಷ್ಟೇ ಮುಡಿ ತೆಗೆಸ್ಕೊಳ್ಬೇಕಾದ್ರೆ ತುಂಬ ಅಳ್ತಾ ಇದ್ದ. ಸೊ ಇವನು ಏನು ಮಾಡ್ತಾನೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಇತ್ತು. ಅವನ ಅಕ್ಕಪಕ್ಕ ನೋಡಿಕೊಂಡು ಏನೋ ನನಗೆ ಮಾಡ್ತಾ ಇದ್ದಾರೆ ಅನ್ನೋ ಹಿಂಟ್ ಮಾತ್ರ ಇತ್ತು, ಬಟ್ ಏನು ಅನ್ನೋದು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಈಗ ಮುಡಿ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆ ನಾಮಕರಣ ಆಗಿರಬಹುದು, ಮೊದಲನೇ ಮುಡಿ ಆಗಿರಬಹುದು, ಮಾವನೇ ಮಾಡೋದು ಪದ್ಧತಿ. ರಿಶ್ವಿಕ್ಗೂ ಅಷ್ಟೇ ಡಿ ಡಿ ಬಂದು ಮುಡಿ ತೆಗೆಸ್ಕೊಟ್ಟೋಗಿದ್ದು. ಇನ್ನು ಐರಾಗೆ ಇವನೇ ತೆಗ್ಸಿದ್ದ, ಇವನಿಗೂ ನನ್ನ ತಮ್ಮನೇ ತೆಗೆಸ್ತಾ ಇದ್ದಾನೆ ಇವಾಗ. ಸೊ ಸುಮ್ಮನೆ ಕುತ್ಕೊಂಡು ತೆಗೆಸ್ಕೊಳ್ತಾ ಇದ್ದಾನೆ. ಎಲ್ರಿಗೂ ಆಶ್ಚರ್ಯ, ಏನು ಇವನು ಕಮುಕ್ ಕಿಮುಕ್ ಅಂತ ಇಲ್ವಲ್ಲ, ಸುಮ್ಮನೆ ಇದ್ದಾನೆ ಅಂತ. ಪಕ್ಕದಲ್ಲಿರೋರ್ನ ನೋಡಿ ಅಳೋಕ್ ಶುರು ಮಾಡ್ತಾ ಇದ್ದ. ಇವನ್ ಪಕ್ಕದಲ್ಲಿ ಒಂದು ಚಿಕ್ಕ ಮಗು ಕೂತ್ಕೊಂಡಿತ್ತು, ಅವ್ರಿಗೆ ಮುಡಿ ತೆಗಿಬೇಕಾದ್ರೆ ಅವ್ರು ಅಳೋದನ್ನ ನೋಡಿ ಇವನು ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ ಹೊರ್ತು ಇವನು ಒಂದು ಸ್ವಲ್ಪನೂ ಕೂಡ ಅಳ್ತಾ ಇರಲಿಲ್ಲ. ನಮ್ಮ ಅಪ್ಪಂಗಂತೂ ಇವನಂದ್ರೆ ತುಂಬ ಇಷ್ಟ, ಯಾಕೆಂದ್ರೆ ಯಾವಾಗಲೂ ಸೈಲೆಂಟ್ ಆಗಿರ್ತಾನೆ, ಸ್ಮೈಲ್ ಮಾಡ್ತಾ ಇರ್ತಾನೆ, ಒಂದು ಸ್ವಲ್ಪ ಕೂಡ ತೀಟೆ ಇಲ್ಲ. ಹಾಗಾಗಿ ಯಾವಾಗಲೂ ಇವನನ್ನ ತುಂಬ ಪ್ರೀತಿಯಿಂದ ನೋಡ್ತಾ ಇರ್ತಾರೆ ಅವರು. ಇನ್ನೊಂದು ಭಯ ಏನಪ್ಪಾ ಅಂತಂದ್ರೆ, ಒಂದ್ ವರ್ಷ ಆಗಕ್ ಬಂದ್ರೂ ಇವನಿಗಿನ್ನೂ ನೆತ್ತಿ ಕೂಡಿಲ್ಲ, ಅದಿನ್ನೂ ಟಕ ಟಕ ಅಂತ ಹೊಡ್ಕೊಂತಾನೆ ಇದೆ. ಅದು ಒಂದೇ ಭಯ ಇವ್ರು ಮುಡಿ ತೆಗಿಬೇಕಾದ್ರೆ. ಬಟ್ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ನೀಟಾಗಿ ತೆಗಿತಾರೆ. ಇವನಿಗೆ ಒತ್ತಿ ಹಿಡ್ಕೊಂಡಾಗ ಸ್ವಲ್ಪ ಹಿಂಸೆ ಆಗ್ತಾ ಇತ್ತು, ಅದಕ್ಕೋಸ್ಕರ ಅಳ್ತಾ ಇದ್ದ. ಅದ್ ಬಿಟ್ರೆ ಜಾಸ್ತಿ ಏನು ಹಠ ಮಾಡ್ಲಿಲ್ಲ, ನೀಟಾಗಿ ತೆಗೆಸ್ಕೊಳ್ತಾ ಇದ್ದ. ಇನ್ನು ಸಮಾಧಾನ ಮಾಡಕ್ಕೆ ಆಲ್ಟರ್ನೇಟಿವ್ ವೇ ಇದ್ದೇ ಇರುತ್ತೆ, ಫೋನಲ್ಲಿ ವಿಡಿಯೋಸ್ ತೋರ್ಸೋದು. ವಿಡಿಯೋ ನೋಡ್ಕೊಂಡು ಅವನು ಆರಾಮಾಗಿ ಕೂತ್ಕೊಂಡಿದ್ದ. ಸೊ ಫ್ರಂಟಲ್ಲಿ ಇದ್ದಿದ್ದಂಥ ಅರ್ಧ ಮುಡಿಯನ್ನ ತೆಗ್ದಿದ್ದಾರೆ, ಇನ್ನ ರೈಟ್ ಸೈಡಲ್ಲಿ ಇರೋದನ್ನೆಲ್ಲ ನೀಟಾಗಿ ತೆಗೀತಾ ಇದ್ರು. ಬ್ಯಾಕ್ ಸೈಡಿನ ತೆಗಿಬೇಕಾದ್ರೆ ನನ್ನ ತಮ್ಮ ಫುಲ್ಲು ಫೋನನ್ನ ಈ ಕಡೆ ಟರ್ನ್ ಮಾಡಿಸ್ಕೊಂಡ್ಬಿಟ್ಟು ಮಲಗಿಸ್ಕೊಂಡೇ ಬಿಟ್ಟಿದ್ದ. ಹಾಗಾಗಿ ನೀಟಾಗಿ ತೆಗೆದ್ರು. ಸೊ ಫೈನಲ್ ಆಗಿ ನನ್ನ ಮಗ ಫಸ್ಟ್ ಟೈಮ್ ಗುಂಡಾಗಿದ್ದಾನೆ. ನಮ್ಮ ಕಡೆ ಮನೆ ದೇವರಿಗೆ ಮೊದಲನೇ ಮುಡಿ ಕೊಡೋದು. ಸೊ ನಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ನನ್ನ ಮಗನ ಮೊದಲನೇ ಮುಡಿ ತಿರುಪತಿ ತಿಮ್ಮಪ್ಪನಿಗೆ ಅರ್ಪಣೆ ಆಗಿ ಹೋಯಿತು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಗುಂಡು. ಮುಡಿ ತೆಗೆಯುವಾಗ ಅಳ್ತಾ ಇದ್ನಲ್ಲ, ಅದಕ್ಕೆ ನಮ್ಮ ಅಪ್ಪಾಜಿ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದಾರೆ. ಈಗ ಅವನಿಗೆ ಸ್ನಾನ ಮಾಡಿಸ್ಬೇಕು. ಇಲ್ಲಿ ಬಿಸಿನೀರು ಕೂಡ ಫ್ರೀಯಾಗಿಯೇ ಸಿಗುತ್ತೆ. ಸೊ ನನ್ನ ತಮ್ಮ, ನಾನು, ನನ್ನ ಹಸ್ಬೆಂಡ್ ಎಲ್ಲ ಸೇರಿಕೊಂಡು ಅವನಿಗೆ ಸ್ನಾನವನ್ನು ಮಾಡಿಸಿ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಈಗ ಫಸ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಒಂದೂವರೆ ಆಗ್ಬಿಟ್ಟಿತ್ತು ಆಲ್ರೆಡಿ. ದರ್ಶನಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟು ಎಲ್ಲರೂ ಊಟ ಮಾಡಿಕೊಂಡು ಅದಾದಮೇಲೆ ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನೋಡಿ ಎಲ್ಲರೂ ನಾಮವನ್ನು ಇಟ್ಕೊಳ್ತಾ ಇದ್ದೀವಿ. ಫಸ್ಟು ಅವನಿಗೆ ಇಡಿಸ್ತಾ ಇದ್ದೆ. ಗುಂಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ, ನಾಮ ಇಟ್ಟ ಮೇಲಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಮನೆಯವರೆಲ್ಲರೂ ನಾಮವನ್ನು ಇಡ್ಸ್ಕೊತಾ ಇದ್ದೀವಿ. ನಮ್ಮ ತಮ್ಮ ಅವರು ದರ್ಶನಕ್ಕೆ ಇರಲಿಲ್ಲ, ಅಂದರೆ ಅಪ್ಪಾಜಿ, ಅಮ್ಮ, ಭೂಮಿಕಾ, ಪ್ರತಿ, ನಮ್ಮ ಆಂಟಿ ಅವರೆಲ್ಲರೂ ಹೊರಟು ಬಿಟ್ಟಿದ್ರು ಆಲ್ರೆಡಿ. ದರ್ಶನ ಮಾಡಿಕೊಂಡು ಊರಿಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಮುಡಿ ತೆಗ್ಸಿದ ತಕ್ಷಣವೇ ನನ್ನ ತಮ್ಮ ಅವರು ಆ ಕಾರಲ್ಲಿ ಊರಿಗೆ ಹೋದರು. ಇನ್ನು ಇವನು ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗಿದ್ದಿದ್ರಿಂದ ನಮ್ಮ ಜೊತೆನಲ್ಲೇ ಉಳ್ಕೊಂಡಿದ್ದ. ದರ್ಶನ ಮುಗಿಸ್ಕೊಂಡು ಎಲ್ಲರೂ ಈಗ ಮನೆಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಇತ್ತು. ಇವನು ಗುಂಡಾಗಿದ್ದಾನಲ್ವ, ಇನ್ನು ಬಿಸಿಲಲ್ಲಿ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗ್ಬೇಕು ಅಂದರೆ ಒಂದು ಕ್ಯಾಪ್ ಬೇಕು ಅಂದ್ಬಿಟ್ಟು ಅವನಿಗೆ ಒಂದು ಕ್ಯಾಪನ್ನು ತಗೊಂಡ್ವಿ. ಇನ್ನು ಐರಾ ಆಟ ಸಾಮಾನು ನೋಡಿದ್ರೆ ಸುಮ್ಮನೆ ಇರ್ತಾಳ, ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇದ್ಲು. ಬೇಡ ಬೇಡ ಅಂದರು ಅವರಪ್ಪ ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸ್ತಾ ಇದ್ದಾರೆ. ಸೊ ಇವಳಿಗೆ ಒಂದು ಸ್ವಲ್ಪ ಆಟ ಸಾಮಾನು, ಇವನಿಗೆ ಒಂದು ಆಟ ಸಾಮಾನನ್ನು ತಗೊಂಡು ಹೊರಡಬೇಕು. ಸಾಯಂಕಾಲ ಆರು ಗಂಟೆವರೆಗೂ ಅಲ್ಲೇ ಇದ್ದಿದ್ರಿಂದ ಈ ರೀತಿ ಎರಡು ಆನೆಗಳು ಫಸ್ಟ್ ಬಂದ್ವು. ಅದಾದ್ಮೇಲೆ ದೇವರು ಬಂತು. ದೇವರ ಪೂಜೆಯನ್ನು ಕೂಡ ನೋಡಿಕೊಂಡು ಹೊರಟ್ವಿ. ನಾನು ಲಾಸ್ಟ್ ಟೈಮ್ ಬಂದಾಗ ಇದನ್ನ ಯಾವುದನ್ನು ನೋಡೋವಂಥ ಅವಕಾಶ ನನಗೆ ಸಿಕ್ಕಿರಲಿಲ್ಲ. ಇನ್ನು ದರ್ಶನದ ಬಗ್ಗೆ ಹೇಳಬೇಕು ಅನ್ನೋದಾದರೆ ಇವನಿಗಿನ್ನೂ ಒನ್ ಇಯರ್ ಆಗಿಲ್ವಲ್ಲ, ಹಾಗಾಗಿ ಪೇರೆಂಟ್ಸ್ದು ಆಧಾರ್ ಕಾರ್ಡು ಮತ್ತು ಬರ್ತ್ ಸರ್ಟಿಫಿಕೇಟನ್ನು ತೊಗೊಂಡು ಹೋಗಿದ್ವಿ. ಸುಪಥಮ್ ಅಂತ ಹೇಳ್ಬಿಟ್ಟು ಒಂದು ಕಡೆ ಹೋದರೆ ಅಲ್ಲಿ ಸೀನಿಯರ್ ಸಿಟಿಸನ್ ಮತ್ತು ಈ ಇನ್ಫ್ಯಾಂಟ್ಸ್ ಏನಿರುತ್ತೆ ಅವ್ರಿಗೆ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋ ಅಂಥ ದಾರಿ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನನ್ನ ಆಧಾರ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಟಿಕೆಟನ್ನು ಕೊಟ್ಟರು. ಒಳಗಡೆ ಹೋಗಿ ಬರ್ತ್ ಸರ್ಟಿಫಿಕೇಟ್ನೆಲ್ಲ ತೋರಿಸಿ ನೀಟಾಗಿ ಹೋದ್ವಿ. ಮೂರು ಗಂಟೆಗೆ ಹೋದರೆ ನಾಲ್ಕೂವರೆ ಅಷ್ಟೊತ್ತಿಗೆಲ್ಲ ದರ್ಶನ ಆಗ್ಬಿಟ್ಟಿತ್ತು, ತುಂಬ ಬೇಗ. ಬಟ್ ಇವನು ಸ್ವಲ್ಪ ಹಠ ಮಾಡ್ತಾ ಇದ್ದ. ಯಾಕೆ ಅಂದರೆ ಮೂರು ತಿಂಗಳಿಂದ ಹಿಡಿದು ಐದು ತಿಂಗಳು ಮಕ್ಕಳು, ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ದರ್ಶನ ಕರ್ಕೊಂಬಂದಿದ್ರು. ಜೊತೆಗೆ ಸೆಕೆ ಬೇರೆ, ಒಳಗಡೆ ಜನ ಜಾಸ್ತಿ, ಬೇರೆ ಮಕ್ಕಳು ಅಳೋದನ್ನ ನೋಡಿ ಇವನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ. ಇನ್ನು ಐರಾನ ಅವರಪ್ಪ ಎತ್ಕೊಂಡಿದ್ರು, ಇವನನ್ನ ನಾನು ಎತ್ಕೊಂಡಿದ್ದೆ. ದರ್ಶನ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದರೆ ಮಕ್ಕಳನ್ನ ಎತ್ಕೊಂಡು ದರ್ಶನದವರೆಗೂ ಹೋಗಿ ಕೈಯಂತೂ ತುಂಬ ನೋವು ಬಂದ್ಬಿಟ್ಟಿತ್ತು. ಬಟ್ ಖುಷಿ ವಿಚಾರ ಅಂದರೆ one hour one and half hour ಒಳಗಡೆ ದರ್ಶನ ಆಗಿದ್ದಂತೂ ತುಂಬ ಖುಷಿ ಆಯಿತು.
ಆಚೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕೆ ಅಂದರೆ ಎಲ್ಲರೂ ದರ್ಶನ ಮಾಡ್ಕೊಂಡು ಒಟ್ಟಿಗೆ ಆಚೆ ಬರ್ತಾರಲ್ವ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಎಂಟ್ರಿನೂ ಒಂದೇ ಕಡೆ, ಎಕ್ಸಿಟು ಒಂದೇ ಕಡೆ ಇರೋದ್ರಿಂದ ಎಂಟ್ರೆನ್ಸ್ ಆಗೋರಿಗೆ ಒಳಗಡೆ ಬರಬೇಕಾದ್ರೆ ಎಕ್ಸಿಟ್ ಆಗೋರನ್ನ ತಡೆದು ನಿಲ್ಸ್ಕೊಂಡಿರ್ತಾರೆ. ಅವಾಗ ಎಲ್ಲರೂ ಜನ ತಳ್ಳಾಡಬೇಕಾದ್ರೆ ಸ್ವಲ್ಪ ಹಿಂಸೆ ಆಯಿತು. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ಬಟ್ ಆಪ್ಷನ್ ಇರಲಿಲ್ಲ. ಅಲ್ಲಿಂದ ಇಷ್ಟು ದೂರ ಮುಡಿ ಕೊಡೋದಕ್ಕೆ ಅಂತಲೇ ಬಂದು ಮುಡಿಯೆಲ್ಲ ಕೊಟ್ಟಾದ್ಮೇಲೆ ದರ್ಶನ ಮಾಡ್ದಲೇ ಹೋಗೋದು ಏನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ಅದು ವ್ಯವಸ್ಥೆ ಮಾಡಿರೋದು ಒಳ್ಳೇದೇನೆ, ಸೀನಿಯರ್ ಸಿಟಿಸನ್ಗಳಿಗೆ ಬೇರೆ, ಚಿಕ್ಕ ಮಕ್ಳಿಗೆ ಬೇರೆ, ಇನ್ನು ಟಿಕೆಟ್ ಬುಕ್ ಮಾಡ್ಕೊಳ್ಳೋರಿಗೆ ಬೇರೆ. ಬಟ್ ದರ್ಶನ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಹೋಗ್ತಾರೆ ಅನ್ನೋದು ಅದು ನಿಮಗೂ ಗೊತ್ತಿರುತ್ತೆ. ಇನ್ನೊಂದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂತಾನೆ ಅನ್ಕೊಳ್ಳಿ, ಮಗನಿಗೆ ಮುಡಿ ಕೊಟ್ರಿ, ನೀವು ಮುಡಿ ಕೊಡ್ಲಿಲ್ವಾ, ಇನ್ನೊಂದ್ಸಲ ಯಾವಾಗ ಕೊಡ್ತೀರಾ, ನಿಮ್ದು ಯಾವಾಗ ಸೆಕೆಂಡ್ ಹೆಡ್ ಶೇವ್, ದಯವಿಟ್ಟು ಮತ್ತೆ ಮತ್ತೆ ಇದನ್ನು ಕೇಳಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ. ಒಂದ್ಸತಿ ಮನ್ಸಾರೆ ಕೊಡಬೇಕು ಅಂದ್ಕೊಂಡಿದ್ದೆ, ಕೊಟ್ಟಿದ್ದೀನಿ. ಮಗನಿಗೆ ಕೊಡಬೇಕಿತ್ತು, ಕೊಟ್ಟಿದ್ದೀನಿ. ನಮ್ದೆಲ್ಲದು ಹರಕೆಗಳೇನಿದೆ ಮುಗಿಸ್ಕೊಳ್ತಾ ಇದ್ದೀವಿ. ಮಗುಗೆ ಒಳ್ಳೇದಾಗಲಿ ಅಂತ ಮಾಡೋದು ತಮಾಷೆ ಅಲ್ಲ, ಇನ್ನೊಬ್ರು ಫೀಲಿಂಗ್ಸನ್ನ ತಮಾಷೆ ಮಾಡಬೇಡಿ. ಮಕ್ಕಳಿಬ್ರು ಈ ಆನೆಗಳನ್ನು ನೋಡಿ ತುಂಬಾನೇ ಖುಷಿ ಪಡ್ತಾ ಇದ್ರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ತಿರುಪತಿ ತಿಮ್ಮಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.